ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ನಾನು ಬೃಂದಾ. ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾನೇ ಇರಿ. ಸಾರಿ, ಇದು ಹಬ್ಬದ ದಿನದ ವ್ಲಾಗ್ ಆಗಿತ್ತು, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ವಾಯ್ಸ್ ಓವರ್ ಮಾಡಿ ಎಡಿಟಿಂಗ್ ಮಾಡೋಷ್ಟೊತ್ತಿಗೆ ಟೈಮ್ ಆಗಿಬಿಟ್ಟಿತ್ತು. ಹಾಗೆ ಸ್ವಲ್ಪ ಕೆಲಸಗಳಿತ್ತು, ಸೊ ಹಾಗಾಗಿ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಇದು ಒಬ್ಬಟ್ಟು ಅಂದರೆ ಹಬ್ಬದ ದಿನ ಒಬ್ಬಟ್ಟು ಸಾಂಬಾರು ಮತ್ತು ಕಾಳುಗೊಜ್ಜು ಮಾಡಿದ್ದೆ. ಸೊ ಒಬ್ಬಟ್ಟಿಗೆ ಈ ಕಾಳುಗೊಜ್ಜು ಒಬ್ಬಟ್ಟು ಸಾರು ತುಂಬಾ ಏಳು ಮಾಡಿಸಿದ್ದು. ಸೊ ನಾನೀಗಿಲ್ಲಿ ಒಂದು 4 ಅಥವಾ 5 ಟೊಮೊಟೊನ ನೀರಲ್ಲಿ ಬೇಯಿಸಿ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಅಂದರೆ ಒಂದು ಚಿಕ್ಕ ಕಪ್ಪಲ್ಲಿ ಕಾಯಿ, ಹಾಗೆ ಒಂದು 5-6 ಒಣ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಇಲ್ಲಿ ನಾವು ಒಬ್ಬಟ್ಟಿಗೆ ಏನು ಬೇಯಿಸಿ ಇಟ್ಟಿರ್ತೀವಲ್ಲ ಕಡಲೆಬೇಳೆ, ಸೊ ನಾನು ಕಡಲೆಬೇಳೆ ಒಬ್ಬಟ್ಟು ಮಾಡಿದ್ದೆ. ಸೊ ಹಾಗಾಗಿ ಕಡಲೆಬೇಳೆ ಹಾಕಿದ್ದೀನಿ. ಆಮೇಲೆ ಒಂದು 4 ಬೆಳ್ಳುಳ್ಳಿ, ಆಮೇಲೆ ಒಂದು 2 ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ನೆನೆಸಿರೋ ಅಂಥ ಹುಣಸೆಹಣ್ಣನ್ನು ಹಾಕಿದ್ದೀನಿ. ಅಂದರೆ ನೀವು ಇಲ್ಲಿ ಟೊಮೊಟೊ ಜಾಸ್ತಿ ಹಾಕಿದ್ರೆ ಸೊ ನೋಡ್ಕೊಂಡು ಹಾಕಬೇಕು. ನೋಡಿ, ಈ ಥರ ಫೈನ್ ಪೇಸ್ಟ್ ಮಾಡ್ಕೊಬೇಕು. ಈಗ ಅಂದರೆ ಒಬ್ಬಟ್ಟು ಸಾಂಬಾರಿಗೆ ಒಗ್ಗರಣೆ ಮಾಡೋಣ. ಸೊ ಫಸ್ಟು ಒಂದು 2 ಟೇಬಲ್ ಸ್ಪೂನ್ ಆಫ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಫ್ ಮಸ್ಟರ್ಡ್ ಹಾಕಿದ್ದೀನಿ, ಅಂದರೆ ಸಾಸಿವೆ. ಹಾಗೆ ಸ್ವಲ್ಪ ಒಣಮೆಣಸಿನ್ಕಾಯಿ, ಕರಿಬೇವು ಹಾಕ್ಬಿಟ್ಟು ಈ ಮಸಾಲೆ ನಾನು ಕೆಲವರು ರುಬ್ಬಿ ಕೂಡ ಮಾಡ್ತಾರೆ, ನಾನು ಇವತ್ತು ರುಬ್ಬದೇ ಮಾಡಿದ್ದೀನಿ ಈಸಿಯಾಗಿ. ಇದು ಕೂಡ ಟೇಸ್ಟ್ ಇರುತ್ತೆ, ಅದು ಇನ್ನೂ ಟೇಸ್ಟ್ ಇರುತ್ತೆ. ಸೊ ಇದನ್ನು ನಾನು ಈಗಿಲ್ಲಿ ಎಣ್ಣೆಯಲ್ಲಿ ಹುರ್ಕೋತಾ ಇದ್ದೀನಿ. ಸೊ ಹಸಿ ವಾಸನೆ ಏನಿದೆ ಅದು ಹೋಗುತ್ತೆ. ಸೊ ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಸ್ವಲ್ಪ ಕುದಿಯೋವರೆಗೂ ಅಂದರೆ ಹುರ್ಕೊಂಡ್ರೆ ಸಾಕಾಗುತ್ತೆ. ಸೊ ಒಬ್ಬಟ್ಟು ಸಾರು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಹಾಕಿ. ಒಬ್ಬಟ್ಟು ಸಾರು ಮಾತ್ರ ಸಖತ್ತಾಗಿರುತ್ತೆ. ಈ ಒಬ್ಬಟ್ಟು ಸಾರು ಇವತ್ತಿನ ದಿನ ತಿಂದರೆ ಚೆನ್ನಾಗಿರಲ್ಲ, ಆ್ಯಕ್ಚುಲಿ ನೆಕ್ಸ್ಟ್ ಮಾರನೇ ದಿನ ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಕುದಿ ಬಂದಮೇಲೆ ಇದಕ್ಕೆ ಸ್ವಲ್ಪ ಏನು ನೀರನ್ನ ಆ್ಯಡ್ ಮಾಡಬೇಕು. ಅಂದರೆ ನೀರು ನಿಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡಬೇಕಾಗತ್ತೆ. ನೋಡಿ, ನಾನಿಲ್ಲಿ ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿದ್ದೆ ಅಲ್ವಾ, ನಾನು ಅದರಲ್ಲೇ ಏನು ಮಸಾಲೆ ಇತ್ತು ಅದೆಲ್ಲ ಸೇರಿಸಿ ತೊಳೆದ್ಬಿಟ್ಟು ಅದ್ರಲ್ಲಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಹಾಗೆ ಕಾಳನ್ನ ಬೇಯಿಸಿದ್ವಲ್ವ, ಕಡಲೆಕಾಳನ್ನ, ಸೊ ಅದನ್ನು ಕೂಡ ನಾನಿಲ್ಲಿ ವೇಸ್ಟ್ ಮಾಡ್ತಾಯಿಲ್ಲ, ಅಂದರೆ ಅದೇ ಸಾಂಬಾರಿಗೆ ಯೂಸ್ ಮಾಡಬೇಕಲ್ವ, ಸೊ ಅದನ್ನು ಕೂಡ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಸಾಂಬಾರು ಕನ್ಸಿಸ್ಟೆನ್ಸಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಜಾಸ್ತಿ ತೆಳ್ಳಗೆ ಮಾಡಿಬಿಟ್ರೆ ಅದು ಒಬ್ಬಟ್ಟು ರಸ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಹಾಕಿದ್ದೀನಿ. ಸೊ ಈಗ ಇದು ಕ್ಲೀನಾಗಿ ಕುದಿಬೇಕು, ಅಂದರೆ ಮರಳಬೇಕು ಸಾಂಬಾರು. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕಾಗತ್ತೆ.
ನಾನು ಯಾಕೆ ಕಡಲೆಬೇಳೆ ಒಬ್ಬಟ್ಟು ಮಾಡಿದೆ ಅಂದರೆ, ಕಡಲೆಬೇಳೆ ಒಬ್ಬಟ್ಟು ಟೇಸ್ಟಿ ಇರುತ್ತೆ ಒಬ್ಬಟ್ಟು, ಬಟ್ ಸಾಂಬಾರು ಓಕೆ ಓಕೆ ಆಗಿರುತ್ತೆ. ಬಟ್ ತೊಗರಿಬೇಳೆ ಒಬ್ಬಟ್ಟಲ್ಲಿ ತೊಗರಿಬೇಳೆ ಓಕೆ ಓಕೆ ಆಗಿರುತ್ತೆ, ತೊಗರಿಬೇಳೆ ಒಬ್ಬಟ್ಟು ಸಾಂಬಾರು ಇರುತ್ತಲ್ಲ ಅದು ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ ಈಗ ಇಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನು ಅಥವಾ 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿದ್ದೀನಿ. ಸೊ ಬೆಲ್ಲ ಆ್ಯಡ್ ಮಾಡೋದ್ರಿಂದ ಸಖತ್ತಾಗಿರುತ್ತೆ ಸಾಂಬಾರು. ಈ ಒಬ್ಬಟ್ಟು ಸಾಂಬಾರಿಗೆ ಆ್ಯಡ್ ಮಾಡ್ತೀವಲ್ಲ, ಕೆಲವರು ಇಲ್ಲಿ ಹೂರ್ಣ ಕೂಡ ಹಾಕ್ತಾರೆ. ಹೂರ್ಣ ಹಾಕಿದ್ರೆ ನಾವು ಕಡಲೆಬೇಳೆಯನ್ನು ಹಾಕೋ ಅವಶ್ಯಕತೆ ಇರಲ್ಲ. ಬಟ್ ನಾನಿಲ್ಲಿ ಈಗ ಸಾಲ್ಟ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಕೂಡ ತಿರುಗಿಸ್ಬೇಕು. ಸೊ ಇದು ಮರಳಿದ ಮೇಲೆ ಒಬ್ಬಟ್ಟು ಸಾರು ಒಳ್ಳೆ ಗಮ್ ಅಂತ ಸಖತ್ತಾಗಿ ಬರ್ತಾ ಇರುತ್ತೆ.
ಈಗ ಇದನ್ನು ಮರಳಾಗಿ ಬಿಡೋಣ, ಅಂದರೆ ಸಾಂಬಾರು ಸ್ವಲ್ಪ ಚೆನ್ನಾಗಿ ಬೇಯಲಿ.
ನೋಡಿ ಈಗ ಇದಕ್ಕೆ ಒಂದು ಸೂಪರ್ ಒಂದು ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಒಬ್ಬಟ್ಟು ಸಾರು ತುಂಬಾ ಟೇಸ್ಟಿಯಾಗಿ ಬರಬೇಕಂದ್ರೆ ನಾವೇನೇ ಕಡಲೆಬೇಳೆ ಹಾಕಿದರೂ ಕೂಡ ಒಂದು ಹೂರ್ಣಕ್ಕೆ ಅಂತ ಎಲ್ಲ ರೆಡಿ ಮಾಡಿರ್ತೀವಲ್ಲ, ಅದನ್ನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡು ಒಂದು ನೀರಲ್ಲಿ ಸ್ವಲ್ಪ ಕರಗಿಸ್ಬಿಟ್ಟು ಅದನ್ನು ಈ ಕುದೀತಾ ಇರೋ ಸಾಂಬಾರಿಗೆ ಹಾಕಬೇಕು. ಆವಾಗ ಇನ್ನೂ ಟೇಸ್ಟ್ ಡಬಲ್ ಆಗುತ್ತೆ. ಹಾಗೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಹಾಕಿದ್ದೀನಿ. ಸೊ ಇದು ಇಷ್ಟು ಮರಳಿದೆ ಅಂದರೆ ಸಾಂಬಾರು ಬೆಂದಿದೆ ಅಂತ ಅರ್ಥ. ಸೊ ಇಲ್ಲಿಗೆ ಈ ಒಬ್ಬಟ್ಟು ಸಾರು ಮುಗಿಯುತ್ತೆ. ಈಗ ಈ ಒಬ್ಬಟ್ಟು ಸಾರು ಕತೆ ಮುಗೀತು. ಈಗ ಈ ಒಬ್ಬಟ್ಟು ಜೊತೆ, ಒಬ್ಬಟ್ಟು ಸಾಂಬಾರು ಜೊತೆ ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಕಡಲೆಕಾಳ್ದು ಅಂದರೆ ಕೂಟಿಲ್ಲದೆ ಹೋದರೆ ಹೇಗೆ? ಸೊ ಒಂದು ಕಾಳಿನ ಕೂಟು ಮಾಡಿಕೊಂಡ್ರೆ ಒಬ್ಬಟ್ಟಂತೂ ಸಖತ್ತಾಗಿರುತ್ತೆ. ಒಂದು ತಿನ್ನೋ ಒಬ್ಬಟ್ಟು ಎರಡೆರಡು ತಿಂತಾರೆ. ಸೊ ಕಡಲೆಕಾಳ್ದು ಕೂಟು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ ಈಗ ಇಲ್ಲಿ ಸ್ವಲ್ಪ ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ಹಾಗೆ ಇಲ್ಲಿ ಒಂದು ದೊಡ್ಡ ಈರುಳ್ಳಿನ ಒಗ್ಗರಣೆಗೆ ಹಾಕಿದ್ದೀನಿ. ಕಡಲೆಕಾಳು ತೊಗೊಂಡಿದ್ದೀನಿ ನಾನಿಲ್ಲಿ. ಕಡಲೆಕಾಳನ್ನ ನಾನು ರಾತ್ರಿ ನೆನೆಸಿಟ್ಟಿದ್ದೆ. ಸೊ ಅದು ಈಗ ಬೆಳಿಗ್ಗೆ ನೆಂದಿದೆ. ಸೊ ಈ ಕಾಳನ್ನ ಸ್ವಲ್ಪ ಲೈಟಾಗಿ ಹುರಿಬೇಕು, ಜಾಸ್ತಿ ಏನು ಹುರಿಯೋಕೆ ಹೋಗ್ಬೇಡಿ. ಸ್ವಲ್ಪ ಲೈಟಾಗಿ ಅಂದರೆ ಒಂದು 50% ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಬೆಂದರೆ ನಾವು ಒಂದು 5 ಕೂಗಿಸ್ಬೇಕು ಇದನ್ನು. 5 ಕೂಗಿಸಿದಾಗ ಇನ್ನೂ ಸಖತ್ತಾಗಿ ಬರುತ್ತೆ. ನೋಡಿ ಕ್ಲೀನಾಗಿ ಈ ಥರ ಹುರ್ಕೋಬೇಕು.
ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಚೆನ್ನಾಗಿರುತ್ತೆ, ಒಳ್ಳೆ ಗಮ್ಮನ್ನು ಫ್ಲೇವರ್ ಕೂಡ ಬರುತ್ತೆ. ಕೂಟು ಮಾತ್ರ ಸಖತ್ತಾಗಿರುತ್ತೆ ಒಳ್ಳೆ. ಇದಕ್ಕೆ ಒಂದು ಸ್ವಲ್ಪ ಚಿಕನ್ ಅಷ್ಟೇ ಮಿಸ್ಸು, ಸಖತ್ತಾಗಿರುತ್ತೆ ಕೂಟು. ಅದಕ್ಕೆ ಇದಕ್ಕೆ ಆಲೂಗಡ್ಡೆ ಮತ್ತು ಬದನೆಕಾಯಿನ ಹಾಕ್ತಿದ್ದೀನಿ. ಸೊ ಇದಕ್ಕೆ ಚಿಕನ್ ಹಾಕ್ಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ಅದು ಆ್ಯಕ್ಚುಲಿ ನೆಕ್ಸ್ಟ್ ವರ್ಷದೊಡಕು ಮಾಡ್ತೀವಲ್ಲ, ಹೊಸದೊಡಕು, ಆವಾಗ ತೋರಿಸ್ತೀನಿ ನೋಡಿ. ಈಗ ಇಲ್ಲಿ ಗುಂಡು ಬದನೆಕಾಯಿ ತೊಗೊಂಡಿದ್ದೆ. ಸೊ ಈ ಗುಂಡು ಬದನೆಕಾಯಿನ ಹಾಗಾಗೆ ಹಾಕ್ತಾಯಿದ್ದೀನಿ.
ಯೂಶ್ವಲಿ ನಂಗೆ ಬದನೆಕಾಯಿ ಇಷ್ಟ ಇಲ್ಲ, ಬಟ್ ಈ ಕೂಟ್ಗೆ ಹಾಕ್ಲೇಬೇಕಲ್ವ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಬದನೆಕಾಯಿ, ಸ್ವಲ್ಪ ಮತ್ತು ಆಲೂಗಡ್ಡೆನೂ ಕೂಡ ಎಣ್ಣೆಲಿ ಲೈಟಾಗಿ, ಜಾಸ್ತಿ ಏನಲ್ಲ, ಲೈಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಮಸಾಲೆ ಅಂತ ರೆಡಿ ಮಾಡಬೇಕು. ಸೊ ಆ ಮಸಾಲೆನ ನಾವು ಹೇಗೆ ಮಾಡೋದು ಅನ್ನೋದನ್ನು ಅದು ಕೂಡ ಪ್ರೊಸೀಜರ್ನ ತೋರಿಸ್ತೀನಿ. ಇದು ಅಷ್ಟೊತ್ತಿಗೆ ಈ ಕಡೆ ಸೈಡು ಸ್ವಲ್ಪ ಬೇಯ್ತಾ ಇರುತ್ತೆ ನೋಡಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಅಂದರೆ ಕಾಳು, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಸ್ವಲ್ಪ ಕ್ಲೀನಾಗಿ ಸಾಲ್ಟ್ ಹಿಡ್ಕೊಳ್ಳಿ ಅಂತ. ಸೊ ಸ್ವಲ್ಪ ಸಾಲ್ಟ್ ಹಾಕಿ ಈ ಥರ ತಿರುಗಿಸ್ಬೇಕು. ಈಗ ಈ ಕಾಳು ಕುಟ್ಟಿಗೆ ಮಸಾಲೆ ರೆಡಿ ಮಾಡೋಣ. ಸೊ ನಾನಿಲ್ಲಿ ಒಂದು ಕಪ್ಪಷ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ, ಫ್ರೆಶ್ ತೆಂಗಿನ ತುರಿ. ಹಾಗೆ ಒಂದು 4-5 ಬೆಳ್ಳುಳ್ಳಿ, ಹಾಗೆ ಒಂದು 2 ಇಂಚು ಶುಂಠಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟೂ ಚೆನ್ನಾಗಿ ರುಬ್ಕೊಬೇಕು. ಸ್ವಲ್ಪ ಶುಂಠಿ ಕೂಡ ಆ್ಯಡ್ ಮಾಡಿದ್ದೆ. ಆಮೇಲೆ ಅದಕ್ಕೆ ಸ್ವಲ್ಪ ನಾನೇ ಮನೇಲಿ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಸಾಂಬಾರು ಪುಡಿ ಯೂಸ್ ಮಾಡ್ತೀವಲ್ಲ ಚಿಕನ್ಗೆ, ಆಮೇಲೆ ತರಕಾರಿ ಸಾಂಬಾರಿಗೆಲ್ಲ. ಸೊ ನಾನು ಅದೇ ಒಂದೇ ಪುಡಿ ಮಾಡ್ಕೊಳ್ಳೋದು. ಸೊ ಅದನ್ನೇ ನಾನು ಇಲ್ಲಿ ಕಾಳು ಕುಟ್ಟಿಗೆ ಕೂಡ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಈ ಥರ ಫ್ರೈ ಮಾಡಬೇಕು. ಕ್ಲೀನಾಗಿ ನುಣ್ಣಗೆ ರುಬ್ಕೋಬೇಕು ನೀರು ಹಾಕಿ. ಆ ರುಬ್ಕೊಂಡಿದ್ದ ಮಸಾಲೆ ಏನಿದೆ, ನಾನೀಗ ಇಲ್ಲಿ ಕಾಳು, ಬದನೆಕಾಯಿ, ಆಲೂಗಡ್ಡೆ ಎಲ್ಲ ಹುರಿಯೋಕೆ ಇಟ್ಟಿದ್ನಲ್ವ, ಸೊ ಅದ್ರ ಜೊತೆ ನಾವು ಸ್ವಲ್ಪ ಲೈಟಾಗಿ ಹುರಿಬೇಕು. ಯಾಕೆಂದರೆ ನಾನು ಇಲ್ಲಿ ಯಾವುದೂ ರುಬ್ಬಿ ಹಾಕಿಲ್ಲ. ಸೊ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೊಂಡು, ಆಮೇಲೆ ಕಾಳು ಕೂಟಾಗಿರೋದ್ರಿಂದ ಇದಕ್ಕೆ ನಾವು ಜಾಸ್ತಿ ನೀರನ್ನ ಆ್ಯಡ್ ಮಾಡಬಾರ್ದು, ಒಂದು ಸ್ವಲ್ಪ ಆ್ಯಡ್ ಮಾಡಬೇಕು. ಸೊ ಅದಕ್ಕೆ ನಾನು ಆ ಜಾರೆಲ್ಲ ತೊಳ್ದು ಮಿಕ್ಕಿದ್ದು ಏನು ನೀರಿತ್ತು ಅದಷ್ಟನ್ನೇ ಹಾಕಿದ್ದೀನಿ ನೋಡಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗತ್ತೆ. ಸೊ ಈಗ ನಾನಿಲ್ಲಿ ಒಂದು 5 ವಿಜಿಲ್ಲು ಕೂಗಿಸ್ತೀನಿ. ಅದಾದಮೇಲೆ ರೆಡಿ ಆಗುತ್ತೆ ಕಾಳು ಕೂಟು. ಇದು ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ. ಒಬ್ಬಟ್ಟು ಜೊತೆ ಒಂದು ಒಳ್ಳೆ ಕಾಳು ಕೂಟು ನೀವು ಕೂಡ ಟ್ರೈ ಮಾಡಿ, ಸೂಪರಾಗಿರುತ್ತೆ ನೋಡಿ. ನಾನು ಯೂಶ್ವಲಿ ಹಾಕೋ ಹಾಗೆ ನಾನು ಅಡುಗೆ ಅಂದರೆ ಈ ಕಾಳು ಕೂಟು ಎಲ್ಲ ಇನ್ನೇನು ಮುಚ್ಚುವಂಥ ಹಂತದಲ್ಲಿ ನಾನೀಗ ಒಂದು ಟೊಮೊಟೊ ಹಾಕಿದ್ದೀನಿ. ಅಂದರೆ ಏನಾದರೂ ಉಪ್ಪು ಜಾಸ್ತಿ ಆಗಿದರೆ, ಅಕಸ್ಮಾತ್ ಖಾರ ಜಾಸ್ತಿ ಆಗಿದರೆ ಅದು ಬ್ಯಾಲೆನ್ಸ್ ಮಾಡುತ್ತೆ. ಸೊ ನೋಡಿ, ಕೂಗಿದ ಮೇಲೆ ಈ ಥರ ಇತ್ತು, ಚೆನ್ನಾಗಿ ಬಂದಿತ್ತು. ತುಂಬ ಜಾಸ್ತಿನೂ ನೀರಾಗಿಲ್ಲ, ಒಂದು ಸ್ವಲ್ಪ ಸಾಗು ಟೈಪ್ ಇದೆ. ಸೊ ಹೀಗೆ ಇರಬೇಕು ಕೂಟು. ಸೊ ಯಾರಿಗೆಲ್ಲ ಇಷ್ಟ ಈ ಒಬ್ಬಟ್ಟು ಜೊತೆ ಕಾಳು ಕೂಟು ಅನ್ನೋದು ಕಮೆಂಟ್ ಹಾಕಿ ನೋಡಿ. ಈಗ ನಾನಿಲ್ಲಿ ಒಬ್ಬಟ್ಟಿಗೆ ಕಣಕ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಕಣಕಕ್ಕೆ ಇಲ್ಲಿ ಅರ್ಧ kg ಮೈದಾ ಹಿಟ್ಟು, ಸೊ ಅರ್ಧ kg ಚಿರೋಟಿ ರವೆನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಕಲಿಸ್ಕೋಬೇಕು. ನಮ್ಮನೇಲಿ ಯಾಕೆ 1 kg ಒಬ್ಬಟ್ಟು ಮಾಡ್ತಾಯಿದ್ದೀನಿ ಅಂದರೆ, ನಮ್ಮನೇಲಿ ಒಬ್ಬಟ್ಟು ಅಂದರೆ ಎಲ್ರಿಗೂ ಇಷ್ಟ. ಸೊ ಹಾಗಾಗಿ ಹಬ್ಬದ ದಿನವೇ ಒಂದು ಅರ್ಧ kg ಖಾಲಿ ಮಾಡ್ತಾರೆ. ಸೊ ನೆಕ್ಸ್ಟ್ ಡೇಗೆ ಅದು ಇನ್ನೂ ಸಖತ್ತಾಗಿರುತ್ತೆ ಟೇಸ್ಟು. ಆವಾಗ ಅರ್ಧ ಅಂದರೆ ತೊಂಗ್ಳೊಬ್ಬಟ್ಟು ಅಂತ ಹೇಳ್ತಾರಲ್ಲ, ಸೊ ಅದು ಕೂಡ ಸಖತ್ತಾಗಿರುತ್ತೆ. ಸೊ ಅವಾಗ ಕೂಡ ಖಾಲಿ ಮಾಡ್ತೀನಿ ನೋಡಿ. ಈ ಥರ ಸ್ವಲ್ಪ ಅಂಟಂಟು ಥರನೇ ಕಲಿಸ್ಕೋಬೇಕು, ತುಂಬ ಚಪಾತಿ ಹಿಟ್ಟು ಥರ ಎಲ್ಲ ಕಲ್ಸ್ಕೊಳಕ್ಕೆ ಹೋಗಬಾರ್ದು. ಸೊ ಈ ಅಂಟಂಟಿದ್ದಾಗಲೇ ಸ್ವಲ್ಪ ಇದಕ್ಕೆ ಎಣ್ಣೆನ ಹಾಕ್ಕೋಬೇಕು. ನಾನಿಲ್ಲಿ ಕಡಲೆಬೇಳೆ ಒಬ್ಬಟ್ಟು ಮಾಡ್ತಾಯಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋತಾ ಇದ್ದೀನಿ. ಕೆಲವರು ತೊಗರಿಬೇಳೆ ಒಬ್ಬಟ್ಟು ಮಾಡ್ತಾರೆ, ಕಾಯಿ ಒಬ್ಬಟ್ಟು ಮಾಡ್ತಾರೆ. ಸೊ ನಾನೀಗ ಆಲ್ರೆಡಿ ನನ್ನ ಚಾನಲಲ್ಲಿ ಹಾಲು ಒಬ್ಬಟ್ಟು ಮಾಡಿ ಹಾಕಿದ್ದೀನಿ, ಸಖತ್ತಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಹೇಳಿ ಹೆಂಗೆ ಬಂದಿತ್ತು ಅಂತ. ನೋಡಿ, ಈಗ ಇದಿಷ್ಟು ನಾದ್ಕೊಂಡಾಗಿದೆ. ಸೊ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕಿ, ಅದು ಆಯಿಲ್ ಹಾಕಿದ್ಮೇಲೂ ಕೂಡ ಈ ಥರ ಅಂಟಂಟಿದ್ದಾಗಲೇ ಆಯಿಲ್ನ ಆ್ಯಡ್ ಮಾಡಬೇಕು. ಆಯಿಲು ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ಆಯಿಲ್ ಹಾಕಿ ಈ ಥರ ನಾದೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ, ಒಳ್ಳೆ ಬನ್ನಿ ಬರುತ್ತೆ, ಚೆನ್ನಾಗಿ ನಾದ್ಬೋದು. ಆಮೇಲೆ ನಾವು ಒಬ್ಬಟ್ಟು ತಟ್ತಾ ಇರ್ತೀವಲ್ಲ, ಆ ಒಬ್ಬಟ್ಟು ತಟ್ಟಬೇಕಾದ್ರೂ ಕೂಡ ಒಬ್ಬಟ್ಟು ಯಾವುದೇ ರೀತಿ ಹರಿದೋಗಲ್ಲ. ಸೊ ಇಲ್ಲಿ ನಾನು ಸಮ ಪ್ರಮಾಣ ಹಾಕಿದ್ದೀನಿ. ಒಬ್ಬಟ್ಟಿನ ಕಣಕ ಆವಾಗಲೇ ಚೆನ್ನಾಗಿ ಬರೋದು. ಇದು ಕಲಸಾದ್ಮೇಲೆ ಒಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಿ ಇಟ್ಬಿಡಬೇಕು. ಅಂದರೆ ಇದ್ರ ಮೇಲೆ ಯಾವುದಾದ್ರೂ ಒಂದು ತಟ್ಟೆನ ಮುಚ್ಚಿಬಿಟ್ಟು ಇಟ್ಬಿಡಬೇಕು. ಆ ರವೆ ಏನಿದೆ ಅದು ಸ್ವಲ್ಪ ಆ ಎಣ್ಣೆಲೇ ಅದು ಅರಳ್ಕೊಳ್ಳುತ್ತೆ. ಆವಾಗ ಹಿಟ್ಟು ಇನ್ನೊಂಚೂರು ದಪ್ಪ ಆಗಿರುತ್ತೆ, ಚೆನ್ನಾಗಿರುತ್ತೆ. ಒಬ್ಬಟ್ಟಿನ ಹೂರ್ಣ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಒಬ್ಬಟ್ಟಿನ ಹೂರ್ಣ ಮಾಡೋ ಅಷ್ಟೊತ್ತಿಗೆ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಒಬ್ಬಟ್ಟಿನ ಹೂರ್ಣ ಹೇಗೆ ಮಾಡೋದು ಅಂದರೆ, ಜಸ್ಟ್ ಕಡಲೆಬೇಳೆನ 1 kg ಕಡಲೆಬೇಳೆ, ನಾನಿಲ್ಲಿ ಅರ್ಧ kg ಮೈದಾ, ಅರ್ಧ kg ಚಿರೋಟಿ ರವೆ ತೊಗೊಂಡಿದ್ದೆ ಅಲ್ವಾ. ಸೊ ಹಾಗೆ ನಾನು ಆ ಕಣಕ ಏನಿದೆ ಕಣಕಕ್ಕೆ ರೆಡಿ ಆಗೋ ಹಾಗೆ ನಾನಿಲ್ಲಿ ಹೂರ್ಣನ ರೆಡಿ ಮಾಡ್ಕೋಬೇಕಿತ್ತು. ಸೊ ಅದಕ್ಕೆ ನಾನು 1 kg ಕಡಲೆಬೇಳೆ ಹಾಕಿದ್ದೆ. ಸೊ 1 kg ಕಡಲೆಬೇಳೆಗೆ ಒಂದು ಫುಲ್ಲು ತೆಂಗಿನಕಾಯಿ, ಅಂದರೆ ದೊಡ್ಡ ತೆಂಗಿನಕಾಯಿ ತುರಿನ ತೊಗೊಂಡಿದ್ದೆ. ಸೊ ಏನು ಕಡಲೆಬೇಳೆನ ಚೆನ್ನಾಗಿ ಬೇಯಿಸ್ಬಿಟ್ಟು, ಅಂದರೆ ಒಂದು ವಿಷಲ್ ಓಡಿಸ್ಕೊಂಡ್ರೆ ಸಾಕಾಗುತ್ತೆ ಕುಕ್ಕರಲ್ಲಿ, ಇಲ್ಲಾಂದರೆ it's okay, ಪಾತ್ರೆಲಿ ಬೇಯಿಸೋರಾದರೆ ನೋಡಿಬಿಟ್ಟು ಆಫ್ ಮಾಡಬೇಕು. ಸೊ ಇದು ಬೆಂದಾದಮೇಲೆ ಸ್ವಲ್ಪ ನೀರೆಲ್ಲ ಬಸ್ದಾದಮೇಲೆ ಒಂದು ಪಾತ್ರೆಗೆ ಬೆಲ್ಲನ ಹಾಕಿ, ಬೆಲ್ಲ ಒಂದು ಸ್ವಲ್ಪ ಪಾಕ ಅಂಟಂಟು ಬಂದಾಗ ಈ ಕಡಲೆಬೇಳೆನ ಹಾಕಿ ಸ್ವಲ್ಪ ಕಾಯಿ, ಅಂದರೆ ನಾವು ಒಂದು ಕಾಯಿ ತೊಗೊಂಡಿದ್ವಲ್ಲ ಕಾಯಿನ ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಫ್ರೈ ಮಾಡಬೇಕು. ಸ್ವಲ್ಪ ಅದು ಗಟ್ಟಿ ಆಗುತ್ತೆ. ಸೊ ಆ ಗಟ್ಟಿ ಆದಮೇಲೆ ಹಾಗೆ ಮಿಷಿನ್ಗೆ ನಾನು ರುಬ್ಬಕ್ಕೆ ಕಳಿಸಿದ್ದೆ. ಆ್ಯಕ್ಚುಲಿ ಇದನ್ನು ಗ್ರೈಂಡರಲ್ಲಿ ಕೂಡ ರುಬ್ಕೋಬೋದು, ಆರಿಸ್ಬಿಟ್ಟು ರುಬ್ಕೋಬೇಕು. ಸೊ ಗ್ರೈಂಡರಲ್ಲಿ ರುಬ್ಕೊಂಡಾದಮೇಲೆ ಈ ಥರ ಬಂದಿತ್ತು ಹೂರ್ಣ. ನಮ್ಮ ಪಾಪುಗಂತೂ ಹೂರ್ಣ ತುಂಬಾ ಇಷ್ಟ. ಒಬ್ಬತ್ತು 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 ಕೊಡು, ಒಬ್ಬತ್ತು ಕೊಡು ಅಂತ ಅವಳಂತೂ ಅವಳೇ ತಟ್ತಾಯಿದ್ಲು ಹೂರ್ಣನ. ಸೊ ಹಾಗಾಗಿ ಎತ್ಕೊಂಡು ತಿಂತಾಯಿದ್ಲು. ಸೊ ಈ ಥರ ಬಂದಿತ್ತು ಒಬ್ಬಟ್ಟು. ನಮ್ಮ ಮನೇಲಿ ಎಲ್ರಿಗೂ ಒಬ್ಬಟ್ಟಂದರೆ ತುಂಬ ಇಷ್ಟ, ಹಾಗಾಗಿ ನಾನು 1 kg ಹಾಕಿದ್ದೆ. ಇದು ಹೂರ್ಣ ಮಾಡೋ ಪ್ರೊಸೀಜರ್ ಈ ಥರ. ಈಗ ಒಬ್ಬಟ್ಟನ್ನ ಮಾಡಿ ಹೇಗೆ ತಟ್ಟೋದು ಅನ್ನೋದು ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಕಣಕ ರೆಡಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಎಷ್ಟು ದೊಡ್ಡದಾಗಿ ಹಿಂಗೆ ಎಳೆದ್ರೂ ಕೂಡ ಅಷ್ಟು ಕ್ಲೀನಾಗಿ ಬರುತ್ತೆ, ಹರಿದೋಗಲ್ಲ. ಸೊ ಇದ್ರ ಮಧ್ಯ ನಾವು ಹೂರ್ಣನ ಇಟ್ಬಿಟ್ಟು ಕ್ಲೀನಾಗಿ ಅದನ್ನು ಫಿಲ್ ಮಾಡಬೇಕು. ಕ್ಲೀನಾಗಿ ಹಿಂಗೆ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿ ಉಂಡೆ ಕಟ್ಟಿ ಅದನ್ನು ನಿಮಗೆ ಎಷ್ಟು ತೆಳುವು ಬೇಕೋ ಅಷ್ಟು ತೆಳುವಿಗೆ ತಟ್ಕೋಬೋದು. ನೀವು ಬಾಳೆ ಎಲೆ ಬೇಲ್ಬೇಕಾದ್ರೂ ತಟ್ಬೋದು, ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಕೂಡ ತಟ್ಬೋದು. ನಾನಿಲ್ಲಿ ಹಳೆ ಹೆಂಚಲ್ಲಿ ಸುಡ್ತಾ ಇದ್ದೀನಿ. ಆಮೇಲೆ ಅದಕ್ಕೂ ಎಲ್ಲ ಕಮೆಂಟ್ ಹಾಕಬೇಡಿ, ಯಾಕೆ ಅಂದರೆ ಹೊಸ ಹೆಂಚಲ್ಲಿ ದೋಸೆ ಸುಡಬೇಕು. ಸೊ ಹೊಸ ಹೆಂಚಲ್ಲಿ ಈ ಒಬ್ಬಟ್ಟು ಚಪಾತಿ ಸುಟ್ಬಿಟ್ರೆ ದೋಸೆ ಹಾಕೋಕ್ಕೆ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ನಾನು ಹಳೆ ಹೆಂಚಲ್ಲೇ ಸುಡ್ತಾ ಇದ್ದೀನಿ. ಸೊ ನೋಡಿ, ಎಷ್ಟು ಒಳ್ಳೆ ಫುಲ್ಕ ಟೈಪ್ ಬರುತ್ತೆ, ಪರೋಟ ಥರ ಉಬ್ಬುತ್ತೆ, ಸಖತ್ತಾಗಿರುತ್ತೆ. ನನಗಂತೂ ಒಬ್ಬಟ್ಟು ತುಂಬಾ ಇಷ್ಟ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಹಾಕಿ. ಎಲ್ರಿಗೂ once again happy Ugadi to all.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much.